ಜನರು ಎಮರ್ಜೆನ್ಸಿಗಳಾದರೆ ಅವರಿಗೆಲ್ಲ ಡಾಕ್ಟ್ರುಗಳು ಬರ್ಕೊಡುವಂಥದ್ದು ನೀವು ಮಂಗಳೂರಿಗೆ ಹೋಗಿ ಅಂತ ಮಂಗಳೂರಿಂದ ಇಲ್ಲಿ ಬರುವಾಗ ಅದು ಡೆಡ್ ಬಾಡಿಯೇ ತರುವಂಥದ್ದು ನಾವು ಇವತ್ತು ಮೆಡಿಕಲ್ ಕಾಲೇಜ್ ನಮಗೆ ನಾವು ಬದುಕುವರೆಗೆ ಇರುವಂಥದ್ದಲ್ಲ ಮುಂಚೆ ಮಾಡಿರುವ ಭಾಷಣದಲ್ಲಿ ಪೆಂಡಿಂಗ್ ಇರೋದು ಒಂದು ಅದು ಡ್ರೈನೇಜ್ ಸಿಸ್ಟಮ್ ಮುಖ್ಯಮಂತ್ರಿ ಅವರಿಗೆ ನನ್ನ ಮುಖವನ್ನು ನೋಡುವಾಗ ಇಲ್ಲಿ ಮೆಡಿಕಲ್ ಕಾಲೇಜಿನವನು ಬರ್ತಾ ಇದ್ದಾನೆ ಮೆಡಿಕಲ್ ಕಾಲೇಜಿನವನು ಬರ್ತಾ ಇದ್ದಾನೆ ಅಂತ ಅಲ್ಲಿವರೆಗೆ ಅವರ ಮನವರಿಕೆ ಮಾಡುವಂಥ ಕೆಲಸವನ್ನು ಮಾಡಿದ್ದೆ ಈ ಹಿಂದಿನ ಐದು ವರ್ಷ ಬಜೆಟ್ ಹತ್ತು ವರ್ಷದ ಬಜೆಟ್ ಅನ್ನು ನೀವು ತುಳುಕು ಹಾಕಿ ಎಲ್ಲಿಯೂ ಕೂಡ ದಕ್ಷಿಣ ಕನ್ನಡದ ಹೆಸರು ಇಲ್ಲ ಪುತ್ತೂರಿನ ಹೆಸರು ಇವತ್ತಿನವರಿಗೆ ಬಜೆಟಿನಲ್ಲಿ ಬಂದದ್ದೇ ಇಲ್ಲ ರಾಜಕೀಯ ವ್ಯಕ್ತಿಗಳಾದ ನಂತರ ಬರೀ ಭಾಷಣಕ್ಕೆ ಸೀಮಿತ ಆಗಬಾರ್ದು ಪುತ್ತೂರಿಗೆ ಮೆಡಿಕಲ್ ಕಾಲೇಜು ಮಾಡಬೇಕಿದ್ರೆ ಸೀದಾ ಹೋಗಿ ಮೆಡಿಕಲ್ ಕಾಲೇಜು ಮಾಡಲಿಕ್ಕೆ ಆಗುದಿಲ್ಲ ನಾನ್ನೂರರಿಂದ ಐನೂರು ಬೆಡ್ಡಿನ ಹಾಸ್ಪಿಟಲ್ ಆಗಬೇಕು ಈ ವರ್ಷದಲ್ಲಿ ಅದಕ್ಕೆ ಶಿಲಾನ್ಯಾಸ ನಡೆಯುತ್ತದೆ ಮೂರು ವರ್ಷದಲ್ಲಿ ಮೆಡಿಕಲ್ ಕಾಲೇಜು ಕೂಡ ಇಲ್ಲಿ ಆರಂಭ ಮಾಡುವಂತಹ ಕೆಲಸವನ್ನು ಮುಂದಿನ ದಿವಸಗಳಲ್ಲಿ ಮಾಡ್ತೇವೆ ಟೀಕೆಗಳು ಟಿಪ್ಪಣಿಗಳು ಬರ್ತಾ ಇತ್ತು ಅವರ ಸಮಯದಲ್ಲಿ ಅವ್ರು ಏನೇನು ಕೆಲಸ ಮಾಡಿದ್ದಾರೆ ಕಾಲೇಜು ಮೆಟ್ಲು ಮಾಡ್ತೀನಿ ಮೆಡಿಕಲ್ ಕಾಲೇಜು ಬಿಲ್ಡಿಂಗ್ ಮಾಡ್ತೇನೆ ಇಲ್ಲ ಆಸ್ಪತ್ರೆ ಮಾಡ್ತೇನೆ ಎಲ್ಲಿ ಮಾಡ್ತೇನೆ ಓದಿ ಬಜೆಟ್ ಅನ್ನು ಫಸ್ಟ್ ನಿಮಗೆ ತಲೆನೇ ಇಲ್ಲ ನೀರಿಂದ ಮೇಲೆ ತೆಗೆದು ಹಾಕಿದ ಮೀನಿನ ತರ ಆಗಿದೆ ನೀರಿಲ್ಲ ಮೇಲೇನು ಜಾಗಿಲ್ಲ ಪಟ ಪಟ ಹೊಡೆಯುವಂತದ್ದು ಈ ರೀತಿ ಎಲ್ಲ ಮಾಡ್ಲಿಕ್ಕೆ ಆಗ್ತದಂತ ನನ್ನನ್ನು ನೋಡಿ ಅವ್ರಿಗೆ ಗೊತ್ತಾಗ್ತದೆ ಕಲಿಂಗ ದೇವಸ್ಥಾನದಲ್ಲಿ ಎಲ್ಲ ನಮ್ಮವರೇ ತಿಂತೂ ಅವರನ್ನು ಇಬ್ಬಿಸಬಹುದಾ ಕೆಲವು ದೇವಸ್ಥಾನದ ಜಾಗೆಯನ್ನು ಒಳಗೆ ಹಾಕಿ ಅದ್ರ ಬಂದ ದುಡ್ಡನ್ನು ಒಳಗೆ ಹಾಕಿದ ಪ್ರಕರಣಗಳು ಇದೆ ನಾನು ಅದನ್ನು ಮಾಧ್ಯಮದ ಮುಖಾಂತರ ಹೇಳುದಿಲ್ಲ ಬಾಯಿಯನ್ನು ಬಿಚ್ಚುವಂತ ಕೆಲಸವನ್ನು ಮಾಡಬೇಡಿ ಶಕುಂತಲಾ ಶೆಟ್ಟ್ರ ಅವರು ನಲ್ವತ್ತು ಎಕರೆ ಜಾಗವನ್ನು ನಿಗದಿ ಮಾಡಿದ್ರು ಆ ಫೈಲು ಎ ಸಿ ಆಫೀಸಲ್ಲಿ ಬಿದ್ದಿತ್ತು ಪಕ್ಷಾತೀತವಾಗಿ ಜನರು ಸಹಕಾರವನ್ನು ಕೊಡ್ತಾ ಇದ್ದಾರೆ ಒಂದು ಎರಡು ಪರ್ಸೆಂಟ್ ಜನ ಇರ್ತಾರೆ ಅದನ್ನು ಟೀಕೆ ಮಾಡುವಂಥವ್ರು ದೊಡ್ಡ ಕನಸು ಮೆಡಿಕಲ್ ಕಾಲೇಜ್ ಇರುವಂಥದ್ದು ಆರಂಭ ಆಗಿದೆ ಸ್ವಾಗತವನ್ನು ಮಾಡಿ ನೀವು ಪುತ್ತೂರು ಮಾಲಿಂಗೇಶ್ವರ ದೇವರ ಆಶೀರ್ವಾದದಿಂದ ನನ್ನ ಗ್ರಾಮ ದೇವರಾಗಿರುವಂಥ ಮಹಿಷಮರ್ದಿನಿಯವರ ಆಶೀರ್ವಾದದಿಂದ ವಿಘ್ನ ವಿನಾಯಕ ಗಣಪತಿ ದೇವರ ಅನುಗ್ರಹದಿಂದ ಎಲ್ಲ ಜಾತಿ ಧರ್ಮದವರ ನಂಬಿರುವಂಥ ದೇವರುಗಳ ಆಶೀರ್ವಾದದಿಂದ ಪುತ್ತೂರಿನ ಜನತೆಯ ಬಹುತೇಕ ವರ್ಷದ ವರ್ಷಗಳಿಂದ ಇದ್ದಂಥ ಒಂದು ಕನಸಿತ್ತು ಪುತ್ತೂರಿನ ಅಭಿವೃದ್ಧಿ ಆಗಬೇಕು ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜು ಬರಬೇಕು ನಾವು ಕೂಡ ಚುನಾವಣಾ ಸಮಯದಲ್ಲಿ ಹೇಳಿದ್ದೇವೆ ಪುತ್ತೂರಿನಲ್ಲಿ ಕುಡಿಯುವ ನೀರಿಗೆ ಯಾವುದೇ ಆಹಾಕಾರ ಇದೆ ಇಡೀ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕುಡಿಯುವ ನೀರಿಗೆ ಯಾವುದೇ ತೊಂದರೆಗಳಿರಬಾರ್ದು ಯಾರೂ ಕೂಡ ಮನೆಯಲ್ಲಿ ಕರೆಂಟ್ ಇಲ್ಲದೆ ಇರಬಾರ್ದು ಯಾರೂ ಕೂಡ ನಿವೇಶನ ಇಲ್ಲದೆ ಇರಬಾರ್ದು ಯಾರೂ ಕೂಡ ಮನೆ ಇಲ್ಲದೆ ಇರಬಾರ್ದು ಊಟಕ್ಕೆ ಯಾರೂ ಕೂಡ ಇಲ್ಲದೆ ಇರಬಾರ್ದು ಪುತ್ತೂರಿಗೆ ಮೆಡಿಕಲ್ ಕಾಲೇಜು ಕೂಡ ಬರಬೇಕು ಅಂತ ನಮ್ಮ ಭಾಷಣದಲ್ಲಿ ನಾವು ಹೇಳಿಕೊಂಡು ಬಂದಿದ್ದೇವೆ ನಾನು ತುಂಬ ವರ್ಷದಿಂದ ನಾನು ಕೂಡ ಕೆಲವರು ಮಾಡುವಂಥ ಭಾಷಣಗಳನ್ನು ಕೇಳ್ತಾಯಿದ್ದೀವಿ ಹೊರಗಡೆ ಹಿಂದುಗಡೆ ಮುಂದುಗಡೆ ನಿಂತ್ಕೊಂಡು ನಾನು ಕೇಳ್ತಾ ಇದ್ದೆ ಈ ಪುತ್ತೂರಿನ ಸರ್ವಾಂಗೀಣ ಅಭಿವೃದ್ಧಿ ಆಯಿತು ನಮ್ಮ ಸರಕಾರ ಬಂತು ಇನ್ನು ಮುಂದಿನ ಒಂದು ವರ್ಷದಲ್ಲಿ ಎರಡು ವರ್ಷದಲ್ಲಿ ಪುತ್ತೂರಿಗೆ ಎಲ್ಲ ಯೋಜನೆಗಳು ಬರ್ತದೆ ಈ ಭಾಷಣಗಳನ್ನೆಲ್ಲ ನಾನು ಮುಂದಿನ ಪ್ರೇಕ್ಷಕನಾಗಿ ನಾನು ಭಾಷಣಗಳನ್ನು ಕೇಳ್ತಾಯಿದ್ದೆ ನಾನು ಪಕ್ಷಾತೀತವಾಗಿ ಮಾತಾಡುವಂಥದ್ದು ಆ ಪಕ್ಷದವರು ಹೇಳಿದರು ಈ ಪಕ್ಷದವರು ಹೇಳಿದರು ಅಂತೆಲ್ಲ ಕೇಳ್ತಾ ಇದ್ದೆ ಆಗ ಕನಸು ಕಾಣ್ತಾ ಇದ್ದೆ ಪುತ್ತೂರಿನ ಅಭಿವೃದ್ಧಿ ಎಲ್ಲಾದರೂ ಈ ದೇವರುಗಳು ಆಶೀರ್ವಾದ ದೇವರ ಆಶೀರ್ವಾದ ಸಿಕ್ಕಿದರೆ ಜನತೆ ನನಗೆ ಆಶೀರ್ವಾದ ಮಾಡಿದರೆ ಪುತ್ತೂರಿನ ಅಭಿವೃದ್ಧಿಗೆ ಮೈಲುಗಲ್ಲು ಅನ್ನೋ ರೀತಿಯಲ್ಲಿ ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಕನಸು ಕಾಣ್ತಾ ಇದ್ದೆ ಅದರಲ್ಲಿ ಒಂದು ಕುಡಿಯುವ ನೀರು ಅಂಥದ್ದು ಕುಡಿಯುವ ನೀರಿಗೆ ಇರುವಂಥದ್ದು ಒಂದು ಪುತ್ತೂರಿಗೆ ಉದ್ಯಮಗಳನ್ನು ತರಬೇಕು ಅನ್ನುವ ವಿಚಾರ ಇರುವಂಥದ್ದು ಒಂದು ಪುತ್ತೂರನ್ನು ಪ್ರವಾಸೋದ್ಯಮ ತಾಣವನ್ನಾಗಿ ಇರೋದು ಆರೋಗ್ಯದ ಕಡೆಗೆ ಪುತ್ತೂರು ಬೆಳ್ತಂಗಡಿ ಸುಳ್ಯ ವಿಟ್ಲ ಈ ಯಾವ ಭಾಗದ ಜನರು ಎಮರ್ಜೆನ್ಸಿಗಳಾದರೆ ಅವರಿಗೆಲ್ಲ ಡಾಕ್ಟ್ರುಗಳು ಬರ್ಕೊಡುವಂಥದ್ದು ನೀವು ಮಂಗಳೂರಿಗೆ ಹೋಗಿ ಅಂತ ಮಂಗಳೂರಿಗೆ ಹೋಗಿ ಮಂಗಳೂರಿಂದ ಇಲ್ಲಿ ಬರುವಾಗ ಅದು ಡೆಡ್ ಬಾಡಿಯೇ ತರುವಂಥದ್ದು ನಾವು ಇವತ್ತಲ್ಲ ಇನ್ನು ಇಪ್ಪತ್ತೈದು ವರ್ಷದ ಕಲ್ಪನೆಗಳು ಬೇಕಾಗ್ತದೆ ನಮಗೆ ಒಂದು ಪ್ರದೇಶ ಅಭಿವೃದ್ಧಿ ಆಗಬೇಕಿದ್ರೆ ಇಪ್ಪತ್ತೈದು ವರ್ಷದ ಕಲ್ಪನೆಗಳು ಬೇಕಾಗ್ತದೆ ನಾವು ಇವತ್ತು ಮೆಡಿಕಲ್ ಕಾಲೇಜ್ ನಮಗೆ ನಾವು ಬದುಕುವರೆಗೆ ಇರುವಂಥದ್ದಲ್ಲ ಇದು ಇನ್ನೂ ಐನೂರು ವರ್ಷಗಳಲ್ಲಿ ಬೆಳೆಯುವಂಥ ಇನ್ನು ಮುಂದಿನ ಜನಾಂಗಕ್ಕೆ ನಾವು ಅರ್ಪಣೆ ಮಾಡುತ್ತಿರುವಂಥದ್ದು ಇವತ್ತು ನಾವು ಎಷ್ಟು ಯಾರು ಮನುಷ್ಯ ಎಷ್ಟು ವರ್ಷ ಬದುಕೆ ಅನ್ನೋದು ಗೊತ್ತಿಲ್ಲ ಈ ರಾಜ್ಯ ಈ ದೇಶ ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿ ಆಗಬೇಕಿದ್ರೆ ಇನ್ಫ್ರಾಸ್ಟ್ರಕ್ಚರ್ಗಳು ಬೇಕಾಗ್ತದೆ ಆ ದೃಷ್ಟಿಕೋನ ಹಿಡ್ಕೊಂಡು ನಾನು ಯಾವತ್ತು ಶಾಸಕನಾಗಿದ್ದೇನೆ ಆ ಶಾಸಕನಾದ ದಿನದಿಂದ ನಾನು ಮನವಿಯನ್ನು ಬರೆದು ನಮ್ಮ ಮುಖ್ಯಮಂತ್ರಿಗಳಿಗೆ ವೈದ್ಯಕೀಯ ಮಂತ್ರಿಗಳಾದ ಅವರಿಗೆ ಇಲ್ಲಿಯ ಉಸ್ತುವಾರಿಗಳಿದ್ದಾರೆ ನಮ್ಮ ಈ ಪಕ್ಷದ ಇಲ್ಲಿ ಎಲ್ಲ ಮುಖ್ಯ ಜವಾಬ್ದಾರಿಯನ್ನು ವಹಿಸ್ಕೊಂಡವರಿಗೆ ಎಲ್ರಿಗೂ ಕೂಡ ನಾನು ನಿರಂತರ ಮನವಿಗಳನ್ನು ಮಾಡಿಕೊಂಡು ಬರ್ತಾಯಿದ್ದೆ ಕಲ್ಪನೆ ಒಂದು ಅಭಿವೃದ್ಧಿ ಆಗಬೇಕು ಎಲ್ಲರನ್ನು ಕಾನ್ಫಿಡೆನ್ಸ್ಗೆ ತಗೊಳ್ಳುವ ಮುಖಾಂತರ ಸುಮಾರು ಒಂದು ವರ್ಷ ಏಳು ಆಗಿದೆ ನಾವು ಶಾಸಕನಾಗಿ ಕುಡಿಯುವ ನೀರಿನ ಕೆಲಸವನ್ನು ಮೂರ್ತಿ ಮುಗಿಸಿದ್ವಿ ಟೆಂಡರ್ ಆಗಿ ಕೆಲಸ ಆಗ್ತಾಯಿದೆ ಪ್ರವಾಸೋದ್ಯಮದ ಬಗ್ಗೆ ಮುನ್ನೂರ ಐವತ್ತೆರಡು ಕೋಟಿ ರೂಪಾಯಿಯ ಅನುಮೋದನೆಗೆ ಫೈನಲ್ ಅನುಮೋದನೆಗೆ ಉಪ್ಪಿನ ಅಂಗಡಿಯಲ್ಲಿದೆ ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿಗೆ ಕೈ ಹಾಕಿದ್ದೀವಿ ಸುಮಾರು ಎಪ್ಪತ್ತೈದು ಒಂದು ನೂರು ಕೋಟಿ ರೂಪಾಯಿಯಲ್ಲಿ ಅದನ್ನು ಮುಂದಿನ ದಿವಸಗಳಲ್ಲಿ ಮುಂದೆತ್ತುಕೊಂಡು ಹೋಗುವ ಕೆಲಸವನ್ನು ಮಾಡ್ತಾ ಇದ್ದೇವೆ ಉದ್ಯಮಕ್ಕಾಗಿ ಕೆ ಎಮ್ ಎಫ್ಗೆ ಜಾಗ ಕೊಟ್ಟಿದ್ದೇವೆ ಇನ್ನು ನಮ್ಮ ಹತ್ರ ಪೆಂಡಿಂಗ್ ಇರುವಂಥದ್ದು ಒಂದು ನನ್ನ ಭಾಷಣದಲ್ಲಿ ನಾನು ಚುನಾವಣೆ ಮುಂಚೆ ಮಾಡಿರುವ ಭಾಷಣದಲ್ಲಿ ಪೆಂಡಿಂಗ್ ಇರೋದು ಒಂದು ಅದು ಡ್ರೈನೇಜ್ ಸಿಸ್ಟಮ್ ಅದನ್ನು ಕೂಡ ಮುಂದಿನ ದಿವಸಗಳಲ್ಲಿ ಹಂತ ಹಂತವಾಗಿ ತರುವಂಥ ಕೆಲಸವನ್ನು ಮಾಡ್ತೇವೆ ಈ ಮೆಡಿಕಲ್ ಕಾಲೇಜಿನ ಬಗ್ಗೆ ನಾನು ಮಾಡಿದಂಥ ಹೋರಾಟ ನಾನು ಪ್ರತಿ ವರ್ಷ ಪ್ರತಿ ವಾರ ವಾರಕ್ಕೆ ಹೋಗುವಾಗ ಮುಖ್ಯಮಂತ್ರಿಯವರಿಗೆ ನನ್ನ ಮುಖವನ್ನು ನೋಡುವಾಗ ಅಲ್ಲಿ ಮೆಡಿಕಲ್ ಕಾಲೇಜಿನವನು ಬರ್ತಾ ಇದ್ದಾನೆ ಮೆಡಿಕಲ್ ಕಾಲೇಜಿನವನು ಇದ್ದಾನೆ ಅಂತ ಅಲ್ಲಿವರೆಗೆ ಅವರ ಮನವರಿಕೆ ಮಾಡುವಂಥ ಕೆಲಸವನ್ನು ಮಾಡಿದ್ದೆ ಮೊನ್ನೆ ತಾನೇ ಬಜೆಟ್ಗಳಲ್ಲಿ ನಾವು ನೀವು ಐದು ವರ್ಷದ ಬಜೆಟುಗಳನ್ನು ನೋಡಿ ಈ ಹಿಂದಿನ ಐದು ವರ್ಷ ಬಜೆಟ್ ಹತ್ತು ವರ್ಷದ ಬಜೆಟನ್ನು ನೀವು ತುಳುಕು ಹಾಕಿ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರು ಎಲ್ಲಾದರೂ ಇದ್ದರೆ ಎಲ್ಲಿಯೂ ಕೂಡ ದಕ್ಷಿಣ ಕನ್ನಡದ ಹೆಸರು ಇಲ್ಲ ಒಂದೇ ಒಂದು ಅಲ್ಲಿರುವಂಥದ್ದು ಬೀಚ್ ಪಕ್ಕ ಒಂದು ಬೋಟಿಂಗ್ಗಾಗಿ ಐವತ್ತು ಲಕ್ಷ ಇಟ್ಟಿದ್ವಿ ಇಪ್ಪತ್ತೈದು ಲಕ್ಷ ಇಟ್ಟು ಬಿಟ್ಟರೆ ಬಿಟ್ಟರೆ ಬೇರೆ ಯಾವುದೇ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರು ಬಜೆಟಿನಲ್ಲಿ ಬಂದಿಲ್ಲ ಪುತ್ತೂರಿನ ಹೆಸರು ಇವತ್ತಿನವರೆಗೆ ಬಜೆಟಿನಲ್ಲಿ ಬಂದದ್ದೇ ಇಲ್ಲ ನಾನು ನೋಡಿ ರಾಜಕೀಯ ವ್ಯಕ್ತಿಗಳಾದ ನಂತರ ಬರೀ ಭಾಷಣಕ್ಕೆ ಸೀಮಿತ ಆಗಬಾರ್ದು ನಾನು ಯಾರಿಗೂ ಹೇಳೋದಾಗಿ ಭಾಷಣದಲ್ಲಿ ಹೇಳಿದನ್ನು ಕಾರ್ಯಗತ ಮಾಡುವಂಥ ಕೆಲಸಗಳನ್ನು ಮಾಡಬೇಕು ಅದಕ್ಕೆ ಎಂಡ್ ಯೂಸರ್ ಅಂತ ಹೇಳ್ತಾರೆ ಆ ಲಾಸ್ಟ್ ರಿಸಲ್ಟ್ ಬರೋವರೆಗೆ ನಾವು ಹೋರಾಟವನ್ನು ಮಾಡಬೇಕಾಗ್ತದೆ ಅದಕ್ಕೆ ನಾವು ಇಲ್ಲಿ ಭಾಷಣದನ್ನು ಹೇಳಿದನ್ನು ಅಲ್ಲೆಲ್ಲ ಮಾಡಬೇಕಿದ್ರೆ ನೀವು ಪ್ರೀ ಬಜೆಟ್ ಮೀಟಿಂಗ್ ಹೋಗಬೇಕು ಆರು ತಿಂಗಳಿನಿಂದ ಅಧಿಕಾರಿಗಳು ಏನು ಬಜೆಟ್ಗೆ ತಯಾರಿ ಇದ್ದಾರೆ ಎಲ್ಲ ಕೆಲ ಹಂತದ ಅಧಿಕಾರಿಗಳನ್ನು ಮನವರಿಕೆ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ ಆನಂತರ ಮೂರು ತಿಂಗಳ ಹಿಂದೆ ಯಾರು ಇದಕ್ಕೆ ಐ ಎ ಎಸ್ ಅಧಿಕಾರಿಗಳು ಕೂಡ್ತಾರೆ ಫೈನಾನ್ಸ್ ಸೆಕ್ರೆಟ್ರಿ ಮತ್ತು ಅವರ ಬಾಡಿ ಯಾರೆಲ್ಲ ಈ ಬಜೆಟ್ ಮಾಡಲಿಕ್ಕೆ ಸುಮಾರು ಏಳ್ನೂರ ಐವತ್ತು ಜನ ಒಂದು ಬಾಡಿ ಮಾಡ್ತಾರೆ ಅವರಿಗೆಲ್ಲ ಮನವರಿಕೆ ಮಾಡಿ ಅವರಿಗೆ ಪ್ರೆಸೆಂಟೇಷನ್ ಕೊಡುವಂಥ ಕೆಲಸವನ್ನು ಮಾಡಿದ್ದೀನಿ ಆನಂತರ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಈ ಉಸ್ತುವಾರಿ ಸಚಿವರು ಮತ್ತು ಈ ಪಶು ನಮ್ಮ ವೈದ್ಯಕೀಯ ಸಚಿವರು ಇವರಿಗೆಲ್ಲ ಮನವರಿಕೆಯನ್ನು ಮಾಡುವ ಮುಖಾಂತರ ಇವತ್ತು ಪುತ್ತೂರಿಗೆ ಮೆಡಿಕಲ್ ಕಾಲೇಜು ಅನ್ನೋದು ಪುತ್ತೂರಿನ ನಿನ್ನೆ ಬಜೆಟಿನಲ್ಲಿ ಅನೌನ್ಸ್ ಆಗಿದೆ ಪುತ್ತೂರಿಗೆ ಮೆಡಿಕಲ್ ಕಾಲೇಜು ಮಾಡಬೇಕಿದ್ರೆ ಸೀದಾ ಹೋಗಿ ಮೆಡಿಕಲ್ ಕಾಲೇಜು ಮಾಡಲಿಕ್ಕೆ ಆಗೋದಿಲ್ಲ ನಾನ್ನೂರರಿಂದ ಐನೂರು ಬೆಡ್ಡಿನ ಹಾಸ್ಪಿಟಲ್ ಆಗಬೇಕು ಆ ಹಾಸ್ಪಿಟಲ್ ಆದ ನಂತರ ಮಾತ್ರ ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾ ನಿಮ್ಮ ಮೆಡಿಕಲ್ ಕಾಲೇಜು ಮಾಡಲಿಕ್ಕೆ ಅನುಮತಿ ಕೊಡ್ತಾರೆ ನಾವು ಇವಾಗಲೇ ಆ ಹಾಸ್ಪಿಟಲನ್ನು ಮಾಡುವಂಥ ಕೆಲಸವನ್ನು ಮೊದಲಿನ ಹಂತದಲ್ಲಿ ಮಾಡ್ತೇವೆ ಯಾವಾಗ ಮುನ್ನೂರೈವತ್ತು ನಾಲ್ನೂರು ಬೆಡ್ಡಿನ ಆಸ್ಪತ್ರೆಯಲ್ಲಿ ನಿರ್ಮಾಣ ಆಗಿ ಕಾರ್ಯಾಚರಣೆ ಆರಂಭ ಆಗ್ತದೆ ಆ ಕೂಡಲೇ ನಾವು ಮೆಡಿಕಲ್ ಕೌನ್ಸಿಲ್ಗೆ ಅಪ್ಲೈ ಮಾಡಿದರೆ ವಿದಿನ್ ಆರು ತಿಂಗಳಲ್ಲಿ ಏನೆಲ್ಲ ಕ್ರೈಟೀರಿಯಾಸ್ಗಳು ಬೇಕು ಅದನ್ನು ಅವರ ಕಮಿಟಿಯಲ್ಲಿ ಇಲ್ಲಿ ಬಂದು ಅದನ್ನು ನೋಡಿ ಇಲ್ಲಿ ಮೆಡಿಕಲ್ ಕಾಲೇಜಿಗೆ ಅನುಮತಿ ಕೊಡುವಂಥ ಕೆಲಸವನ್ನು ಮಾಡ್ತದೆ ಮೆಡಿಕಲ್ ಕಾಲೇಜ್ ಮಾಡಬೇಕಿದೆ ನಮಗೆ ಇನ್ನೊಂದು ಬಿಲ್ಡಿಂಗ್ದು ಮಾತ್ರ ಅವಶ್ಯಕತೆ ಇರುವಂಥದ್ದು ಪ್ರೊಫೆಸರ್ಗಳು ಬಾಕಿದಕ್ಕೆ ಈವಾಗಲೇ ಈ ಬಜೆಟಿನಲ್ಲಿ ನಾವು ಹಂತ ಹಂತವಾಗಿ ಅನ್ನು ತಗೊಂಡು ಕೊಡುವಂಥ ಕೆಲಸವನ್ನು ಮಾಡ್ತೇವೆ ಮೂರು ವರ್ಷದಲ್ಲಿ ಈ ವರ್ಷದಲ್ಲಿ ಅದಕ್ಕೆ ಶಿಲಾನ್ಯಾಸ ನಡೀತದೆ ಮೂರು ವರ್ಷದಲ್ಲಿ ಮೆಡಿಕಲ್ ಕಾಲೇಜು ಕೂಡ ಇಲ್ಲಿ ಆರಂಭ ಮಾಡುವಂಥ ಕೆಲಸವನ್ನು ಮುಂದಿನ ದಿವಸಗಳಲ್ಲಿ ಮಾಡ್ತೇವೆ ಒಂದಷ್ಟು ಟೀಕೆಗಳು ಟಿಪ್ಪಣಿಗಳು ಬರ್ತಾಯಿತ್ತು ನಾನು ಯಾವುದರ ಬಗ್ಗೆ ಟೀಕೆ ಟಿಪ್ಪಣಿಗಳ ಬಗ್ಗೆ ನಾನು ಅವರಿಗೆ ಹೇಳಲಿಕ್ಕೆ ಹೋಗುವುದಿಲ್ಲ ಅವರ ಸಮಯದಲ್ಲಿ ಅವರು ಏನೇನು ಕೆಲಸ ಮಾಡಿದ್ದಾರೆ ನಾನು ಹೇಳುವಂಥದ್ದು ರಾಜಕೀಯ ಮಾಡಿ ರಾಜಕೀಯ ಮಾಡುವುದ್ರೆ ಆ ಚುನಾವಣಾ ಸಮಯದಲ್ಲಿ ನೀವು ಮಾಡಿ ನೀವು ಐದು ವರ್ಷದಲ್ಲಿ ಏನು ಅಂತ ಗೊತ್ತಿದೆ ಐದು ನಾಲ್ಕು ಮೆಡಿಕಲ್ ಕಾಲೇಜುಗಳನ್ನು ಈ ಬಜೆಟಿನಲ್ಲಿ ಅನೌನ್ಸ್ ಮಾಡಿದ್ದಾರೆ ಸ್ವಾಮಿ ಅದಕ್ಕೆಲ್ಲ ಬರೆದಿದ್ದಾರಾ ಮೆಡಿಕಲ್ ಕಾಲೇಜು ಮೆಟ್ಲು ಮಾಡ್ತೀನಿ ಮೆಡಿಕಲ್ ಕಾಲೇಜು ಬಿಲ್ಡಿಂಗ್ ಮಾಡ್ತೇನೆ ಇಲ್ಲ ಆಸ್ಪತ್ರೆ ಮಾಡ್ತೇನೆ ಎಲ್ಲಿ ಮಾಡಿದಿಲ್ಲ ಓದಿ ಬಜೆಟನ್ನು ಫಸ್ಟು ನೀವು ಇಷ್ಟೋರೆಗೆ ಮಾಡಿ ಓದದ್ದೇ ಮಾಡಿದ್ದು ನಿಮಗೆ ತಲೆನೇ ಇಲ್ಲ ನೀವು ಓದುವಂಥ ಕೆಲಸವನ್ನು ಮಾಡಬೇಕು ಆ ಬಜೆಟನ್ನು ಓದಬೇಕು ನಾಲ್ಕು ಮೆಡಿಕಲ್ ಕಾಲೇಜ್ ಯಾವ ರೀತಿ ಅನೌನ್ಸ್ ಮಾಡಿದ್ದಾರೆ ಪುತ್ತೂರು ಮೆಡಿಕಲ್ ಕಾಲೇಜ್ ಯಾವ ರೀತಿ ಅನೌನ್ಸ್ ಮಾಡಿದ್ದಾರೆ ಯಾಕೆ ಜಾನವನ್ನು ದಾರಿ ತಪ್ಪಿಸ್ತೀರಿ ನೀವು ಐದು ವರ್ಷದಲ್ಲಿ ದಾರಿ ತಪ್ಪಿಸಿದ್ದಾಯಿತು ಯಾವುದೇ ಒಂದು ಕಾಮಗಾರಿ ನೀವು ಮಾಡಿದ್ದು ಇದು ಒಳ್ಳೆಯ ಕಾಮಗಾರಿ ಅಂತ ಪುತ್ತೂರಿನ ಜನತೆ ಹೇಳಿದರೆ ನಾವು ಅದಕ್ಕೆ ಸಾಮತಾಗಿದೆ ಪುತ್ತೂರಿನ ಅಭಿವೃದ್ಧಿಗಾಗಿ ಈಗ ನೀರಲ್ಲಿ ನೀರಿಂದ ಮೇಲೆ ತೆಗೆದು ಹಾಕಿದ ಮೀನಿನ ಥರ ಆಗಿದೆ ನೀರಿಲ್ಲ ಮೇಲೇನು ಜಾಗಿಲ್ಲ ಪಟ ಪಟ ಹೊಡೆಯುವಂಥದ್ದು ಏನು ಮಾಡಲಿಕ್ಕು ಅಂತ ಗೊತ್ತಾಗೋದಿಲ್ಲ ಈ ರೀತಿ ಎಲ್ಲ ಮಾಡಲಿಕ್ಕೆ ಈಗ ನನ್ನನ್ನು ನೋಡಿ ಅವ್ರಿಗೆ ಗೊತ್ತಾಗ್ತದೆ ಚ ಈ ರೀತಿ ಮಾಡ್ಬೋದಾ ಈ ರೀತಿ ವ್ಯವಸ್ಥೆಗಳನ್ನು ಮಾಡ್ಬೋದಾ ಕುಡಿಯುವ ನೀರು ತರ್ಬೋದಾ ಉಪ್ಪಿನ ಅಂಗಡಿಗೆ ಮುನ್ನೂರೈವತ್ತೆರಡು ಕೋಟಿ ತರ್ಬೋದಾ ಈ ಮಾಲಿಂಗ್ಯ ದೇವಸ್ಥಾನದಲ್ಲಿ ಎಲ್ಲ ನಮ್ಮವರೇ ತಿಂತ ಹೇಳಿದ್ರು ಅವರನ್ನು ಎಬ್ಬಿಸ್ಬೌದಾ ಇದನ್ನೆಲ್ಲ ಇನ್ನೂ ಇದೆ ನಾನು ಪಾಪ ಯಾರಿಗೆ ಅವರ ಮನಸ್ಸಿಗೆ ನೋವು ಮಾಡೋದು ಯಾಕೆ ಉರಿದಲ್ಲಿಗೆ ಉಪ್ಪು ಹಾಕ್ತಾರಂತೆ ಉರಿದ ಇದ್ರೆ ಅದಕ್ಕೆ ಉಪ್ಪು ಹಾಕಿದರೆ ಇನ್ನೂ ಉರಿತಂತೆ ನಾನು ಮಾನವೀಯತೆ ನೆಲೆಯಿಂದ ಮಾಧ್ಯಮದವರ ಮುಖಾಂತರ ಹೇಳುವುದಿಲ್ಲ ನೋಡಿ ನಿಮಗೆಲ್ಲ ಹೇಳುವಂಥದ್ದು ಪುತ್ತೂರಿನ ಅಭಿವೃದ್ಧಿಗಾಗಿ ನೀವು ಸಹಕಾರ ಕೊಡಿ ಜನ ಯಾರಿಗೆ ಆಶೀರ್ವಾದ ಮಾಡ್ತಾರೆ ಒಳ್ಳೆ ಕೆಲಸ ಮಾಡಿದೆ ಯಾರಿಗೆ ಮಾಡ್ತಾರೆ ಅವನ ಹಣೆಬರ ಅವನು ಯಾರಿಗೆ ಅಧಿಕಾರ ಸಿಕ್ಕಿದೆ ಅದನ್ನು ಬಳಸ್ಕೊಳ್ಳಿಕ್ಕೆ ಗೊತ್ತಿರಬೇಕು ಕೆಲವು ದೇವಸ್ಥಾನದ ಜಾಗೆಯನ್ನು ಒಳಗೆ ಹಾಕಿ ಅದರ ಬಂದ ದುಡ್ಡನ್ನು ಒಳಗೆ ಹಾಕಿದ ಪ್ರಕರಣಗಳು ಇದೆ ನಾನು ಅದನ್ನು ಮಾಧ್ಯಮದ ಮುಖಾಂತರ ಹೇಳುವುದಿಲ್ಲ ಅದೇ ನನ್ನ ಬಾಯಿಯನ್ನು ಬಿಚ್ಚುವಂಥ ಕೆಲಸವನ್ನು ಮಾಡಬೇಡಿ ನಾನು ಒಳ್ಳೆಯ ಕೆಲಸ ಮಾಡಿದರೆ ಸಾಕಾರ ಕೊಡಿ ಅಷ್ಟೇ ನಾನು ಜನರ ಹತ್ರ ಕೇಳುವಂಥದ್ದು ಇನ್ನು ಮೂರು ವರ್ಷ ಮೂರು ತಿಂಗಳು ಅವಕಾಶ ದೇವರು ನಿಮಗೆಲ್ಲ ನನಗೆ ಜನ ಆಶೀರ್ವಾದ ಮಾಡಿದ್ದಾರೆ ಅದರಲ್ಲಿ ಪುತ್ತೂರಿನ ಅಭಿವೃದ್ಧಿ ಆ ಎಷ್ಟು ಆ ಮೂರು ವರ್ಷದಲ್ಲಿ ನಾನು ಒಬ್ಬ ಶಾಸಕನಾಗಿ ನಾನು ಎಷ್ಟು ಅಧಿಕಾರ ಚಲಾಯಿಸ್ಬೋದು ಒಳ್ಳೆಯ ಕೆಲಸಗಳಿಗೆ ಅದನ್ನೆಲ್ಲ ಚಲಾಯಿಸ್ತೇನೆ ಯಾರು ಬರಲಿ ಯಾರು ಬಿಡಲಿ ಏನು ಬೇಕೆಂದರೆ ಮಾಡಲಿ ಅದನ್ನು ಚಲಾಯಿಸುವಂಥ ಕೆಲಸ ಮಾಡ್ತೀನಿ ಇವತ್ತು ನನಗೆ ಅತ್ಯಂತ ಸಂತೋಷದ ದಿವಸ ನಿನ್ನೆ ಯಾಕಂತ ಹೇಳಿದ್ರೆ ನಾನು ಕೂಡ ನಾವೆಲ್ಲ ಒಂದು ಇನ್ನೂರೈವತ್ತು ಮುನ್ನೂರು ಜನ ಇಲ್ಲಿಂದ ಹೋಗಿದ್ವಿ ನಾವು ಹೋಗಿದ್ದು ಏನಕ್ಕೆ ಅಂದರೆ ಮೆಡಿಕಲ್ ಕಾಲೇಜು ಕೊಡ್ತೇರೆ ಅನ್ನುವಂಥ ಮನಸ್ಸಿನಲ್ಲಿತ್ತು ಬೈ ಚಾನ್ಸ್ ಕೊಟ್ಟಿಲ್ಲ ಅಂತ ಆದರೆ ನಾವು ಒಂದು ವಿನಂತಿಯನ್ನಾದರೂ ಮಾಡಿ ನಮ್ಮ ಮುಖ್ಯಮಂತ್ರಿಗೆ ಮಾಡಿ ಬರ್ತೀವಿ ಬರ್ತೀವಿ ಅನ್ನೋ ಅನಿಸಿಕೆಯಿಂದ ನಾವು ಅಲ್ಲಿ ಹೋಗಿದ್ದು ನಾನು ಮುಖ್ಯಮಂತ್ರಿಯವರ ಹತ್ರ ಬಜೆಟಿಗೆ ಮೊದಲು ಅರ್ಧ ಗಂಟೆ ಚರ್ಚೆಗೆ ಅವಕಾಶವನ್ನು ಕೇಳಿ ಪ್ರೀ ಬಜೆಟ್ ಮೀಟಿಂಗಿನಲ್ಲಿ ನಾನು ಅರ್ಧ ಗಂಟೆ ಚರ್ಚೆಗೆ ಅವಕಾಶ ಕೇಳಿ ನನ್ನ ಎಲ್ಲ ವಿಚಾರಗಳನ್ನು ಅವರಿಗೆ ಹೇಳಿದ್ದೀನಿ ನಾನು ಶಾಸಕನಾಗಿಯೇ ಕೆಲಸ ಮಾಡಲಿಕ್ಕೆ ನಾನು ರಾಜ್ಯಕ್ಕೆ ಬಂದವನಲ್ಲ ಸರ್ ನಾನು ಅಭಿವೃದ್ಧಿಯ ದೃಷ್ಟಿಕೋನ ಇಟ್ಕೊಂಡು ಬಂದಿದ್ದೀನಿ ದುಡ್ಡು ಮಾಡಲಿಕ್ಕೆ ಅಂತ ನಾನು ಖಂಡಿತ ಶಾ ರಾಜಕೀಯಕ್ಕೆ ಬಂದಿಲ್ಲ ಸ್ವಲ್ಪ ಆದಷ್ಟು ಏನಾದರೂ ಇದ್ದರೆ ನನ್ನನ್ನು ಸಾಧಿಸುವಂಥ ಕೆಲಸಗಳನ್ನು ಮಾಡಬೇಕು ಅದು ಬೆಂಚ್ ಮಾರ್ಕ್ ಕೆಲಸಗಳನ್ನು ಮಾಡಬೇಕು ಅಂತ ನನ್ನ ಕನಸು ಇತ್ತು ದೊಡ್ಡ ಕನಸು ಮೆಡಿಕಲ್ ಕಾಲೇಜ್ ಇರುವಂಥದ್ದು ಆರಂಭ ಆಗಿದೆ ಸ್ವಾಗತವನ್ನು ಮಾಡಿ ನೀವು ಸ್ವಾಗತವನ್ನು ಮಾಡಿ ಮುಂದಿನ ದಿವಸಗಳಲ್ಲಿ ಹಂತ ಹಂತವಾಗಿ ಅದನ್ನು ಮುಗಿಸುವಂಥ ಕೆಲಸವನ್ನು ಮಾಡಿ ನಿಮಗೆ ಅದು ಅದರ ಬಗ್ಗೆ ಟೀಕೆ ಮಾಡುವವರಿಗೆ ಅವರ ಅಧಿಕಾರ ಇತ್ತಲ್ಲ ಐದು ವರ್ಷ ನಾನು ಇಲ್ಲಿ ಬರುವಾಗ ಈ ಮೆಡಿಕಲ್ ಕಾಲೇಜ್ ಶಕುಂತಲಾ ಶೆಟ್ಟ್ರವರು ನಲ್ವತ್ತು ಎಕರೆ ಜಾಗವನ್ನು ನಿಗದಿ ಮಾಡಿದರು ಆ ಫೈಲು ಎ ಸಿ ಆಫೀಸಲ್ಲಿ ಬಿದ್ದಿತ್ತು ಇವರು ಐದು ವರ್ಷದಲ್ಲಿ ಆ ಫೈಲನ್ನು ಬ್ಯಾಂಗ್ಳೂರಿಗಾದರೂ ಕಳಿಸ್ಕೊಡುವಂಥ ಕೆಲಸವನ್ನು ಮಾಡಲಿಕ್ಕೆ ನಿಮಗೆ ಡೇಟ್ ವೈಸ್ ನಾನು ಕೊಡ್ತೀನಿ ಯಾವತ್ತು ನಾನು ಬಂದು ಆ ಶಾಸಕನಾಗಿ ಬಂದಿದ್ದೀನಿ ಆದರೆ ಎಂಟು ದಿವಸದ ಒಳಗೆ ಇಲ್ಲಿಂದ ನಾನು ಡಿ ಸಿ ಆಫೀಸ್ ಕಳಿಸಿ ಡಿ ಸಿ ಆಫೀಸಿಂದ ಸರಕಾರಕ್ಕೆ ಕಳಿಸ್ಕೊಡುವಂಥ ಕೆಲಸವನ್ನು ಮಾಡಿದ್ದೀನಿ ಇವರಿಗೆ ಸಾಮಾಜಿಕ ಪ್ರಜ್ಞೆಗಳೆಲ್ಲ ಬೇಕು ಮಾತಾಡುವಾಗ ಜನಗಳನ್ನು ಟೀಕೆ ಮಾಡುವಾಗ ಟೀಕೆ ಮಾಡುವುದಕ್ಕೇನು ತೊಂದರೆ ಇಲ್ಲ ಅಭಿವೃದ್ಧಿ ವಿಚಾರದಲ್ಲಿ ಟೀಕೆ ಮಾಡಬೇಡಿ ಸಹಕಾರ ಕೊಡಿ ಪುತ್ತೂರಿನ ಅಭಿವೃದ್ಧಿ ಮಾಡುವ ಯಾರಿಗೆ ಯಾರು ಆಶೀರ್ವಾದ ಅಂತ ಯಾರಿಗೂ ಗೊತ್ತು ಅವಕಾಶ ಸಿಗುವಾಗ ನಾವು ಅದನ್ನು ಬಳಸ್ಕೊಳ್ಳುವಂಥ ಕೆಲಸ ಆಗಬೇಕು ಪುತ್ತೂರಿನ ಅಭಿವೃದ್ಧಿ ಆಗಬೇಕು ಇವತ್ತೆಲ್ಲ ಪುತ್ತೂರಿನ ಜನತೆ ಬರೀ ಕಾಂಗ್ರೆಸ್ ಪಕ್ಷದವರು ಮಾತ್ರ ಅಭಿನಂದನೆ ನನಗೆ ಆಗ್ತಾ ಇಲ್ಲ ಇಡೀ ಬಿ ಜೆ ಪಿ ಪಕ್ಷದ ಕಾರ್ಯಕರ್ತರು ಬಿ ಜೆ ಪಿಯ ಜನರು ಮತ್ತು ಈ ಪುತ್ತೂರಿನ ಯಾರು ಹಿತೈಷಿಗಳಿದ್ದಾರೆ ಅವರೆಲ್ಲ ನನಗೆ ಸುಮಾರು ಹದಿನಾರು ಲಕ್ಷ ಜನ ಇವತ್ತು ನನಗೆ ಸಹಕಾರ ಕೊಡುವಂಥ ಸೋಷಿಯಲ್ ಮೀಡಿಯಾದಲ್ಲಿ ಸಹಕಾರವನ್ನು ಸೂಚಿಸುವಂಥ ಕೆಲಸವನ್ನು ಮಾಡಿದ್ದಾರೆ ತುಂಬ ಸಂತೋಷ ಆಗಿದೆ ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಜನರು ಸಹಕಾರವನ್ನು ಕೊಡ್ತಾ ಇದ್ದಾರೆ ಒಂದು ಎರಡು ಪರ್ಸೆಂಟ್ ಜನ ಇರ್ತಾರೆ ಅದನ್ನು ಟೀಕೆ ಮಾಡುವಂಥವ್ರು ಅವರಿಗೆ ನಾನು ವಿನಂತಿ ಮಾಡಿಕೊಳ್ಳೋದು ನಾನು ಅವರು ನಿಮ್ಮ ಬಗ್ಗೆ ಏನನ್ನೂ ಮಾತಾಡೋದಿಲ್ಲ ಅಭಿವೃದ್ಧಿ ಮಾಡಿ ತೋರಿಸ್ತೇವೆ ಅದಕ್ಕೆ ಸಾಕಾರವನ್ನು ಕೊಡಿ ಅಂತ ಅವ್ರ ಹತ್ರ ಕೂಡ ವಿನಂತಿ ಮಾಡ್ಕೊಳ್ತೀವಿ ಪುತ್ತೂರಿನ ಮೆಡಿಕಲ್ ಕಾಲೇಜ್ ಏನಿದೆ ಮುಂದಿನ ದಿವಸದಲ್ಲಿ ಇವತ್ತು ಸಿದ್ದರಾಮಯ್ಯ ಅವರು ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನಮ್ಮ ಗುಂಡೂರಾವ್ ಅವರು ಅದರ ಜೊತೆ ನಮ್ಮ ಯು ಟಿ ಖಾದರ್ ಅವರು ರಮನಾಥ್ ರೈ ಅವರು ಇರ್ಬೋದು ಮಂಜುನಾಥ್ ಭಂಡಾರಿ ಅವರಿರ್ಬೋದು ಹರೀಶ್ ಕುಮಾರ್ ಅವರು ಇರ್ಬೋದು ಆನಂತರ ನಮ್ಮ ವೈದ್ಯಕೀಯ ಮಂತ್ರಿಗಳು ಇರ್ಬೋದು ಶರಣ್ ಪ್ರಕಾಶ್ ಪಾಟೀಲ್ ಅವರು ಇವರೆಲ್ಲರನ್ನು ಸಹಕಾರವನ್ನು ತಗೊಂಡು ಐವನ್ ಡಿಸೋಜ್ ಅವರು ಇರ್ಬೋದು ಇದರನ್ನೆಲ್ಲ ಸಹಕಾರವನ್ನು ತಗೊಂಡು ಈ ದೊಡ್ಡ ಕೆಲಸಕ್ಕೆ ಒಂದು ಮೆಡಿಕಲ್ ಕಾಲೇಜು ಮಾಡಬೇಕಿದ್ದರೆ ಅನುಮೋದನೆಯನ್ನು ಬಜೆಟಲ್ಲಿ ತಗೊಳ್ಬೇಕಿದ್ದರೆ ನಿಮಗೆ ಗೊತ್ತಿರ್ಬೋದು ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ಮೆಡಿಕಲ್ ಕಾಲೇಜು ಪ್ರೈವೇಟುಗಳಿದೆ ಯಾವ ರೀತಿಯದು ಕಾರ್ಯಾಚರಣೆಗಳಾಗ್ತದೆ ಇದನ್ನು ನಾನು ಎಲ್ಲ ಪುಸ್ತಕದಲ್ಲಿ ಬರೆದ ನಂತರ ಕೂಡ ಒಂದು ದಿವಸ ಮೊದಲು ದೇವ ದೇವರ ಹತ್ರ ಪ್ರಾರ್ಥನೆ ಮಾಡ್ತಾಯಿದ್ದೆ ದೇವರ ಪುಸ್ತಕದಲ್ಲಿ ಬರೆದದ್ದು ನಾನು ಅನೌನ್ಸ್ ಮಾಡುವವರೆಗೆ ಇರಲಿ ಅಂತ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ತಾಯಿದ್ದೆ ಅಷ್ಟು ಒತ್ತಡಗಳ ಮಧ್ಯೆ ಇದನ್ನು ಅನೌನ್ಸ್ ಮಾಡುವಂಥ ಕೆಲಸ ಬಜೆಟಿನಲ್ಲಿ ಆಗಿದೆ ಇನ್ನೂ ಬಜೆಟಲ್ಲಿ ಅನೌನ್ಸ್ ಆಗಿದೆ ಅಂತ ಕೂತ್ಕೊಳ್ಳೋದಲ್ಲ ನಮಗೆ ಕೆಲಸ ಇದೆ ನಾವು ಅದನ್ನು ಮುಂದೆ ತಗೊಳ್ಳುವಾಗುವಂಥ ಕೆಲಸವನ್ನು ಮಾಡ್ತೇವೆ ಮಾಲಿಂಗೇಶ್ವರ ದೇವರ ಮಹಿಷಮರ್ದಿನಿ ದೇವರ ಗಣಪತಿ ಮತ್ತು ಎಲ್ಲ ಧರ್ಮದವರ ದೈವ ದೇವರುಗಳ ಜನರುಗಳ ಸಾಕಾರ ಇದ್ದರೆ ಮುಂದಿನ ದಿವಸದಲ್ಲಿ ಪುತ್ತೂರಿನ ಇತಿಹಾಸದಲ್ಲಿ ಬರೆದಿಡುವಂಥ ಪುತ್ತೂರಿನ ಮೆಡಿಕಲ್ ಕಾಲೇಜನ್ನು ನಾವು ಶಿಲಾನ್ಯಾಸ ಮಾಡಿ ಅದನ್ನು ಲೋಕಾರ್ಪಣೆ ಮಾಡುವಂಥ ಕೆಲಸವನ್ನು ಮೂರು ವರ್ಷದಲ್ಲಿ ಮಾಡ್ತೇವೆ ಅನ್ನೋ ವಿಚಾರವನ್ನು ನಿಮಗೆ ಹೇಳ್ತೇನೆ ಅತ್ತೆ ಇದು ನನ್ನ ಬರ್ಡೇ ಗಿಫ್ಟ್ ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು ತುಂಬಾ ಚೆನ್ನಾಗಿದೆ ಅಲ್ವಾ ತುಂಬಾ ಚೆನ್ನಾಗಿದೆ ಇಟ್ ಲುಕ್ ರಿಯಲಿ ಗುಡ್ ಆನ್ ಯು